ನನ್ನ ತಂದೆ ತಾಯಿಗಳಾದ್ರೂ ಗೌರವ ಕೊಡ್ತಿರ್ಲಿಲ್ಲ. ಮತ್ತು ಅವ್ರು ಅರ್ಧೋಗಿರೋ ಬಟ್ಟೆ ಹಾಕಿದ್ರು ನಾನು ಅವ್ರನ್ನ ಬೈದಾದ್ರು.
ನನ್ನ ಹೆಸರು ಉಜ್ವಲ್. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈಗ ನಮ್ಮ ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ನಡೆಸಿದ್ದಾರೆ. ಹಾಗಾಗಿ ಪಾವಗಡದ NAVEEN KILARLAHALLI ಸರ್ ಅವರು ನಮ್ಮ ಶಾಲೆಗೆ ಬಂದು ನಮ್ಮ ಜೀವನ ಹೇಗಿರಬೇಕು ಹಾಗೂ ಹೇಗೆ ನಡೆಸಬೇಕು ಎಂದು ಹೇಳಿದ್ದಾರೆ. ನಾನು ಈ ಕಾರ್ಯಕ್ರಮದ ಮುಂಚೆ ನಮ್ಮ ಗುರುಗಳಿಗಾದ್ರೂ ನನ್ನ ನನ್ನ ತಂದೆ ತಾಯಿಗಳಿಗಾದ್ರೂ ಗೌರವ ಕೊಡ್ತಿರ್ಲಿಲ್ಲ. ಮತ್ತು ಅವ್ರು ಅರ್ಧೋಗಿರೋ ಬಟ್ಟೆ ಹಾಕಿದ್ರು ನಾನು ಅವ್ರನ್ನ ಬೈದಾದ್ರೂ ಸಹ ನಾನು ಬಟ್ಟೆ ಕೊಡಿಸ್ಕೊಂತಿದ್ದೆ. ಮತ್ತು ನಮ್ಮ ಗುರುಗಳಿಗೂ ಸಹ ನಾನು ಬ- ಬೈದಿದ್ದೀನಿ ಮತ್ತು ಬೈಕೊಂಡಿದ್ದೀನಿ. ಹಾಗಾಗಿ ನಮ್ಮ ಗುರುಗಳಿಗೂ ನಾನು ಗೌರವ ಕೊಡ್ತೀನಿ, ತಂದೆ ತಾಯಿಗಳಿಗೂ ಗೌರವ ಕೊಡ್ತೀನಿ. ನಮ್ಮ ತಂದೆ ತಾಯಿ ಕಷ್ಟನ ನಾನು ಅನುಭವಿಸ್ತೀನಿ. ಅವರು ಅವರ ಗುರಿನ ನನ್ ಗುರಿ ತರ ಮಾಡಿ ನಾನು ಒಂದ್ ದೊಡ್ಡ ಸಾಧನೆ ಮಾಡ್ತೀನಿ. ನನ್ ಪ್ರಕಾರ ಗುರಿ ಏನಂದ್ರೆ ಡಾಕ್ಟ್ರು, ಇಂಜಿನಿಯರ್ ಅಲ್ಲ. ಅದಾಗ್ಬೇಕಂದ್ರೆ ಮೂಲ ತಂದೆ ತಾಯಿನೇ. ಹಾಗಾಗಿ ನನ್ ಗುರಿ ಏನಂದ್ರೆ ದೊಡ್ಡ ಸಾಧನೆ ಮಾಡಿ ತಂದೆ ತಾಯಿ ಸಾಕೋದೇ ನನ್ ಗುರಿ ಆಗಿದೆ. ಹಾಗಾಗಿ ನಮ್ಮ ನವೀನ್ ಸರ್ ಅವ್ರು ಬಂದು ನನಗೆ ತುಂಬಾ ಜೀವನದಾಗ ಹೇಗಿರ್ಬೇಕು, ಹೇಗ್ ಆಗ್ಬೇಕು ಅಂತ ಹೇಳಿ ನಮಗೆ ಅರಿವು ಮೂಡಿಸಿದ್ದಾರೆ. ಅವರಿಗೆ ತುಂಬಾ ತುಂಬಾ ಧನ್ಯವಾದ ಸರ್.